ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಪ್ರತಿ ಹಳ್ಳಿಯಿಂದ ದಿಲ್ಲಿಯವರೆಗೆ ನಮ್ಮ ಪಕ್ಷದ ಯೋಜನೆಗಳನ್ನು ಹಳ್ಳಿ ಹಳ್ಳಿಗಳ ಮೂಲೆ ಮೂಲೆಗಳಲ್ಲಿ ತಲುಪಿಸಬೇಕು. ಇದಕ್ಕೆ ಮುಖ್ಯ ಕಾರಣ ನರೇಂದ್ರ ಮೋದಿ ಅವರ ನಾಯಕತ್ವ ಅವಶ್ಯಕ. ಇವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡುವ, ದೇಶದ ಅಭಿವೃದ್ಧಿ ಉನ್ನತೀಕರಣವಾಗಲು ದೇಶದ ಭದ್ರತೆಗೆ ಬಿಜೆಪಿಗೆ ಮತ ನೀಡಬೇಕು ಎಂಬುದಾಗಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಎನ್‌ಡಿಎ ಮೈತ್ರಿಕೂಟದ ಬಿಜೆಪಿ ಅಭ್ಯರ್ಥಿ ಎಸ್ ಬಾಲರಾಜು ಪರ ಕಾಂಪೋಸ್ಟ್ ನಿಗಮದ ಅಧ್ಯಕ್ಷರಾದ ಎಸ್ ಮಹದೇವಯ್ಯನವರು ತಿಳಿಸಿರುತ್ತಾರೆ.
ಪದ್ನಾಳ್ ಮಂಜಣ್ಣವರೇ, ಪತ್ರಕರ್ತ ಸ್ನೇಹಿತರೆ, ನಾವು ಈ ದಿನ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಎಸ್ ಬಾಲರಾಜುರವರ ಪರವಾಗಿ ಮತವನ್ನು ಯಾಚನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು. ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು ನಮ್ಮ ದೇಶಕ್ಕೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಯಕೆ. ದೇಶ ಸಮಗ್ರವಾಗಿ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ತುಂಬ ಇದೆ. ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜನರು ರಕ್ಷಣೆ ಮಾಡಬೇಕು ಅಂತಂದರೆ ನರೇಂದ್ರ ಮೋದಿ ಅವರ ನಾಯಕತ್ವ ಅವಶ್ಯಕತೆ ಇದೆ. ಜೊತೆಗೆ ಡೆಲ್ಲಿಯಿಂದ ಹಿಡಿದು ಹಳ್ಳಿ ತನಕ ನಮ್ಮ ಪಕ್ಷದ ಯೋಜನೆಗಳನ್ನು ಹಳ್ಳಿ ಹಳ್ಳಿಗಳ ಮೂಲೆಗಳಲ್ಲಿ ಯೋಜನೆಗಳನ್ನ ತಲುಪಿಸಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವ ಇವತ್ತು ಅವಶ್ಯಕ. ನಮ್ಮ ದೇಶ ಈ ಹಿಂದೆ 10 ವರ್ಷಗಳ ಹಿಂದೆ ಸುಮಾರು 75, 65, 75 ವರ್ಷಗಳ ಕಾಲ ಈ ದೇಶವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ನವರು ನಮ್ಮ ದೇಶವನ್ನು ಅತ್ಯಂತ ಕೆಳಮಟ್ಟದಲ್ಲಿ ಅಭಿವೃದ್ಧಿ ಆಗಿರಲಿ, ರಕ್ಷಣೆ ಆಗಿರಲಿ, ಆರ್ಥಿಕ ವ್ಯವಸ್ಥೆ ಆಗಿರಲಿ, ಸಾಮಾಜಿಕ ವ್ಯವಸ್ಥೆ ಆಗಿರಲಿ, ಶೈಕ್ಷಣಿಕ ವ್ಯವಸ್ಥೆ ಆಗಿರಲಿ, ಎಲ್ಲ ಹಂತದಲ್ಲೂ ಸಹ ಕಾಂಗ್ರೆಸ್ನವರು ನಮ್ಮ ದೇಶವನ್ನು ಹಿಂದಿಕ್ಕಿದರು.
ಅವ್ರಿಗೆ ದೇಶ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಬಯಕೆ ಏನಿರಲಿಲ್ಲ ಅವ್ರಿಗೆ. ಅವರು ಅಧಿಕಾರಕ್ಕೆ ಬರಬೇಕು, ಅವರ ಸ್ವಂತಿಕೆ ಅವ್ರ ಕುಟುಂಬ ರಾಜಕಾರಣಗಳನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥದ್ದೇ ಕಾಂಗ್ರೆಸ್ನವರ ಒಂದು ಬಯಕೆ ಆಗಿತ್ತು. ಅವ್ರ ಸ್ವಂತ ಬಯಕೆಯಿಂದ ದೇಶ ಅಭಿವೃದ್ಧಿ ಕಾಣ್ತಿರ್ಲಿಲ್ಲ. ಆದರೆ ನಮ್ಮ ಪಕ್ಷದ ನಾಯಕರುಗಳು ಅವ್ರ ಸ್ವಂತ ಅಭಿವೃದ್ಧಿ ಯಾವತ್ತೂ ಮಾಡ್ಕೊಂಡವರಲ್ಲ. ದೇಶದ ಅಭಿವೃದ್ಧಿ, ದೇಶದ ಚಿಂತನೆಯನ್ನು ಆಲ್ವೇಸ್ ಮಾಡ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಹಗರಣಗಳ ರಹಿತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಈಗ ನೋಡಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರಾಗಿರ್ತಕ್ಕಂಥ, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸಚಿವ ಸಂಪುಟದಲ್ಲಿ ಸುಮಾರು 10 ವರ್ಷಗಳಿಂದ ಈ ದೇಶವನ್ನು ನಮ್ಮ ಪಕ್ಷ ಆಳ್ಕೊಂಬರ್ತಾ ಇದೆ. ನರೇಂದ್ರ ಮೋದಿ ಅವರಿಂದ ಹಿಡಿದು ಒಬ್ಬ ಸಾಮಾನ್ಯ ಸಣ್ಣ ಸಚಿವ ಸಂಪುಟದ ಪ್ರತಿಯೊಬ್ಬ ಸದಸ್ಯನ ಯಾವಾರನಾರು ತಕೊಳ್ಳಿ ನೀವು, ಒಂದು ಸಣ್ಣ ಭ್ರಷ್ಟಾಚಾರ ಎಲ್ಲಾರು ಕಂಡಿದ್ರೆ ತಾವು ಹೇಳ್ಬೋದು ಅದನ್ನ. ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಎಲ್ಲರೂ ಸಹ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿ ಅವರು. ಹಿಂದೆ ರಾಜೀವ್ ಗಾಂಧಿ ಅವರು ಹೇಳಿದರು, ಒಬ್ಬ ರೈತನಿಗೆ, ಒಬ್ಬ ಸಾಮಾನ್ಯ ಪ್ರಜೆಗೆ ನಾವು ಸರ್ಕಾರದ ವತಿಯಿಂದ 100 ರೂಪಾಯಿ ಸ್ಯಾಂಕ್ಷನ್ ಮಾಡಿ ಕಳಿಸಿದ್ರೆ ಡೆಲ್ಲಿಯಿಂದ ರೈತನ ಕೈಗೆ ಸೇರ್ಬೇಕಾದ್ರೆ ಸುಮಾರು 90 ರೂಪಾಯಿ ಕಳ್ಕೊಂಡು ಕೇವಲ 10 ರೂಪಾಯಿ ಆ ಫಲಾನುಭವಿಗೆ ಸಿಕ್ತಿತ್ತು ಅಂತ ಹೇಳ್ತಾ ಇದ್ರು ಯಾರು, ಆಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿ ಅವರು. ಆದರೆ ನಮ್ಮ ಪ್ರಧಾನಮಂತ್ರಿಗಳು 100 ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರೆ ಅದೇ ದಿನ ನೆಕ್ಸ್ಟ್ ಡೇ ಅವರ ಅಕೌಂಟ್ಗೆ 100ಕ್ಕೆ 100 ರೂಪಾಯಿ ಸಹ ಬಂದು ಬೀಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅಂದರೆ ಉದ್ದೇಶ ಏನಪ್ಪ ಅಂದರೆ ಆರ್ಥಿಕ ಪ್ರಗತಿ, ಶೈಕ್ಷಣಿಕ ಪ್ರಗತಿ, ದೇಶವನ್ನು ಪ್ರಜಾ ತಾರೀಕು ನಮ್ಮ ಪಕ್ಷದ ಅಭ್ಯರ್ಥಿಯ ಗುರುತು ಕಮಲ 2ನೇ ನಂಬರ್, ಅವ್ರ ಸೀರಿಯಲ್ ನಂಬರ್ 2ನೇ ನಂಬರ್ ಗುರುತಿಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತೇಳಿ ನಾನು ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸರ್, ಈಗ
ಸುಳ್ಳು. ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಫಸ್ಟ್ ಟೈಮ್ ಗೆದ್ದಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟ್ಗೆ ನಮಸ್ಕಾರ ಮಾಡ್ಕೊಂಡು ಮೊದಲು ಹೋಗಿ ಅವರು ನಮಸ್ಕಾರ ಮಾಡತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಕ್ಕೆ. ಈ ಮಹಾನುಭಾವ ಇವತ್ತು ಇಲ್ಲ ಅಂದಿದ್ರೆ ನಾನೊಬ್ಬ ಹಿಂದುಳಿದ ವರ್ಗದ ಮನುಷ್ಯ ದೇಶದ ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ, ಇದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತೇಳಿ ಹೋಗಿ ಕೈ ಮುಗಿದ್ರು. ಅಂಥವ್ರನ್ನ ಅವರು ಕಾಂಗ್ರೆಸ್ನವರು ಅವ್ರು ಹೇಳ್ತಕ್ಕಂಥ ನೈತಿಕತೆಯೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಂಥ ಸಂದರ್ಭದಲ್ಲಿ ಕೇವಲ 3 ಅಡಿ 6 ಅಡಿ ಜಾಗ ಕೊಡೋಕ್ಕಾಗಲಿಲ್ಲ ಅವ್ರ ಕಲೆ. ಇಂದಿರಾ ಗಾಂಧಿ ಅವ್ರಿಗೆ 48 ಎಕರೆ ಇದೆ, ರಾಜೀವ್ ಗಾಂಧಿ ಅವ್ರಿಗೆ 35 ಎಕರೆ ಇದೆ.
ಇವ್ರಿಗೆ 3 ಅಡಿ 6 ಅಡಿ ಜಾಗನ ಡೆಲ್ಲಿಲಿ ಕೊಡೋಕ್ಕಾಗಲಿಲ್ಲ. ಜೊತೆಗೆ ಅಲ್ಲಿಂದ ಕೊಡೋಕ್ಕಾಗಲ್ಲ ಅಂದಕ್ಕೆ ಮಹಾರಾಷ್ಟ್ರಕ್ಕೆ ತಗೊಂಬರ್ತಕ್ಕಂಥ ಸಂದರ್ಭದಲ್ಲಿ ಫ್ಲೈಟ್ ಚಾರ್ಜ್ ಸಹ ಕೊಡೋಕ್ಕಾಗಲಿಲ್ಲ ಕಾಂಗ್ರೆಸ್ನವರು. ಆಮೇಲೆ ಆ ವಿಧಿ ಇಲ್ಲದೆ ಕೊನೆಗಳಿಗೆ ಮಹಾರಾಷ್ಟ್ರ ಆ ಟೈಮಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರದಲ್ಲಿತ್ತು. ಮಹಾರಾಷ್ಟ್ರದ ಚೀಫ್ ಮಿನಿಸ್ಟರ್ ಸಹ ಮಾಡೋಕ್ಕಾಗಲಿಲ್ಲ ಆ ಕೆಲಸವನ್ನು. ಆದರೆ ಅವ್ರನ್ನ ತಗೊಂಡು ಎಲ್ಲೋ ಒಂದು ಕೆರೆ, ಹಳ್ಳಿಗಳಲ್ಲಿ ಯಾರೋ ಸತ್ತರೆ ಸ್ಮಶಾನ ಇಲ್ದಿದಾಗ ಕೆರೆ ದಂಡೆ ಮೇಲೆ ಹಾಕ್ತಾರಲ್ಲ, ಆ ರೀತಿ ತಗೊಂಡೋಗಿ ಹಾಕ್ಬಿಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ಅದರಿಂದ ಈ ನಮ್ಮ ನರೇಂದ್ರ ಮೋದಿ ಅವರು ಬಂದಂಥ ಸಂದರ್ಭದಲ್ಲಿ ಅವರ ಪಂಚತೀರ್ಥ ಅಂತ 5 ಕ್ಷೇತ್ರಗಳನ್ನು ಸುಮಾರು 419 ಕೋಟಿ ರೂಪಾಯಿ ಕೊಟ್ಟು 5 ಕ್ಷೇತ್ರಗಳನ್ನು ಅವರು ಓದ್ತಾ ಇರ್ತಕ್ಕಂಥ ಸ್ಥಳ, ಅವರು ವಾಸವಾಗಿರ್ತಕ್ಕಂಥ ಸ್ಥಳ, ಅವರು ಲಂಡನ್ ಇರ್ತಕ್ಕಂಥ ಸ್ಥಳ, ಅವ್ರ ದೀಕ್ಷಾ ಭೂಮಿ, ಶಿಕ್ಷಾ ಭೂಮಿ, ಎಲ್ಲ 5 ಪಂಚಕ್ಷೇತ್ರಗಳನ್ನು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ ಇಡೀ ದೇಶ ನೋಡ್ತಕ್ಕಂಥ ವ್ಯವಸ್ಥೆ ಮಾಡಿಕೊಟ್ಟರು ಬಾಬಾ ಇವನ ಸನ್ಮಾನ್ಯ ನರೇಂದ್ರ ಮೋದಿ ಅವರು.
ಕಚೇರಿಗಳಲ್ಲಿ
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ಇಡಬೇಕು ಅಂತ ಆದೇಶ ಮಾಡಿದವರು ನರೇಂದ್ರ ಮೋದಿ ಅವರು. ಇದನ್ನೆಲ್ಲ ಇವತ್ತು ಸನ್ಮಾನ್ಯ ಎಸ್ ಸಿ ಮಹದೇವಪ್ಪನವರು ಈ ರಾಜ್ಯದ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದಾರೆ. ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥ ಸುಮಾರು 11,140 ಕೋಟಿ ರೂಪಾಯಿನ ನಮ್ಮ ಅಭಿವೃದ್ಧಿ ಕೊಟ್ಟಿದ್ದದು. ನಮ್ಮ ಬೀದಿಯಲ್ಲಿ ರೋಡ್ ಮಾಡಬೇಕು, ನಮ್ಮ ಬೀದಿಯಲ್ಲಿ ಚರಂಡಿ ಮಾಡಬೇಕು, ನಾಯಕರ ಬೀದಿಯಲ್ಲಿ ರೋಡ್ ಮಾಡಬೇಕು, ನಾಯಕರ ಬೀದಿಯಲ್ಲಿ ಚರಂಡಿ ಮಾಡಬೇಕು ಅಂತ ಉದ್ದೇಶಕ್ಕೆ ಅಭಿವೃದ್ಧಿ ಕೊಟ್ಟಿರ್ತಕ್ಕಂಥ ಅನುದಾನ ಅದು. ಆದರೆ ಅದನ್ನು ಡೈವರ್ಟ್ ಮಾಡಿ ಗ್ಯಾರಂಟಿ ಯೋಜನೆಗಳು ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ಇವತ್ತು ನೋಡ್ತಾ ಇದ್ದೀವಿ. ಅದಕ್ಕೆ ಉತ್ತರ ಕೊಡೋಕ್ಕಾಯ್ತಾ ಇಲ್ಲ ಅವ್ರ ಕೈಲಿ. ಇನ್ನು ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ ಅವ್ರಿಗೆ.
ಸಂವಿಧಾನ ಓದ್ತಾರೆ.
ಸರ್, ಈಗ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಲಿ ಎರಡು ಬಣಗಳವ ಅಂತ ಹೇಳ್ತಾರೆ, ಇದಕ್ಕೇನು ಹೇಳ್ತೀರಾ ಸರ್?
ಹೋಗ್ತೀವಿ.
ಮಾಜಿ MLA ಅವ್ರ ಜೊತೆಗೆ.
ಮಾಜಿ MLA ಜೊತೆ ಅವರು ಅವ್ರ ಕಡೆ ಒಂದು ಜಿಲ್ಲಾ ಪಂಚಾಯತಿ ಏರಿಯಾ ಅವ್ರು ಮಾಡ್ತಾರೆ.
ಇಲ್ಲ, ಅವರು ಪಂಚಾಯಿತಿ ಹೆಡ್ ಕ್ವಾರ್ಟರ್.
ಈ ಬಾರಿ ಈ ಬಾಲರಾಜು ಕೊಡೋದು ಸೂಕ್ತ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ತೀರ್ಮಾನ ಮಾಡಿದ್ರು. ಅವ್ರು ತೀರ್ಮಾನ ಮಾಡಿದಾಗ ನನ್ನ ಜೊತೆಲೂ ಕರೆಸಿ ಮಾತುಕತೆ ಆಡಿದ್ರು. ನಾನು ಆಗ್ಬೋದು ಅಂತ ಒಪ್ಕೊಂಡಿದ್ದೀನಿ, ಕೆಲಸ ಮಾಡ್ತಾ ಇದ್ದೀವಿ ನಮ್ಮೊಟ್ಟಿಗೆ.
ಸರ್, ಈಗ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗ ಕೆಲವರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ, ಅದರಿಂದ ಏನಾದ್ರು ಎಫೆಕ್ಟ್ ಬಿದ್ದಿದೆ ಸರ್?
ಏನ ನಮಗೇನು ಶ್ರೀನಿವಾಸ ಪ್ರಸಾದ್ ಸಾಹೇಬರು ಅವ್ರ ಭಕ್ತರು ಹೋಗಿರ್ಬೋದು, ಅವರ ಸಹಪಾಠಿಗಳು ಹೋಗಿರ್ಬೋದು, ಆದರೆ ಶ್ರೀನಿವಾಸ ಪ್ರಸಾದ್ ನಮ್ಮ ಪರನೇ ಇದ್ದಾರೆ. ನಾವು ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ನಾನು ಇನ್ನೂ BJPಲೇ ಇದ್ದೀನಿ, BJP parliament ಸದಸ್ಯನಾಗಿದ್ದೀನಿ, ನಾನು ನನ್ನ ಓಟು ಸಹ BJPಗೇನೆ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಅವರೇನೋ ಕೆಲವರು ಹೋದಂಥದ್ದು BJPಗೇನೆ ಅಂತ ದೊಡ್ಡ ನಷ್ಟ ಏನಾಗಲ್ಲ.
ಅಲ್ಲ, ಈಗ CM ಭೇಟಿ ಮಾಡಿದ್ರಲ್ಲ ಸರ್ ಅವ್ರನ್ನ, CM ಅವ್ರು ಭೇಟಿ ಮಾಡಿದಾರಲ್ಲ ಸಿದ್ದರಾಮಯ್ಯನವರು.
ಇವರ ಅದೇ.